ಸಿಎಂ ಸಿದ್ದರಾಮಯ್ಯನ ವಿರುದ್ಧ ಸೋಷಿಯಲ್ ಮೀಡಿಯಾ ಅಂದರೆ ಸಾಮಾಜಿಕ ಜಾಲತಾಣದಲ್ಲಿ ಅವಹೇಳನಕಾರಿ ಪೋಸ್ಟ್ ನೀ ಪೋಸ್ಟನ್ನು ಹಾಕಿದಂಥ ಯುವಕನ ವಿರುದ್ಧ ಇಂದು ರಾಮದುರ್ಗ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಸಲ್ಲಿಸಲಾಯಿತು. ರಾಮದುರ್ಗ ತಾಲೂಕಾ ಘಟಕದ ಅಂದರೆ ತಾಲೂಕಾ ಎಸ್ ಸಿ ಘಟಕದ ಕಾಂಗ್ರೆಸ್ ಎಸ್ ಸಿ ಘಟಕದ ಅಧ್ಯಕ್ಷರಾದ ಚಿದಾನಂದ್ ದೊಡಮನಿ ಇವರ ನೇತೃತ್ವದಲ್ಲಿ ಇಂದು ರಾಮದುರ್ಗ ಪೊಲೀಸ್ ಠಾಣೆ P S I Sunil Kumar Nayak ಅವರಿಗೆ ದೂರನ್ನು ನೀಡಲಾಯಿತು. ಈ- ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರುಗಳಾದ ಗಣೇಶ್ ದೊಡಮನಿ, ರಮೇಶ್ ಬಂಡಿವಡ್ಡರ್, ಬಸವರಾಜ್ ಪ್ರಧಾನಿ, ಅಜೀಂ ನಕಾರ್ಚಿ, ಇನ್ನೂ ಹಲವು ಕಾಂಗ್ರೆಸ್ ಸದಸ್ಯರು ಹಾಜರಿದ್ದು ಒಂದು ಏನು ಅವಹೇಳನಕಾರಿ ಪೋಸ್ಟ್ ಅನ್ನು ಹಾಕಿದಂಥ ವ್ಯಕ್ತಿ ವಿರುದ್ಧ ದೂರನ್ನ ನೀಡಿದ್ದಾರೆ.
ಎರಡು ಕೊಟ್ಬಿಡ್ರಲ್ಲ ರಮೇಶ. ಪ್ರಕಾಶ ನಂದು ಕೊಡ್ರಿ ಅದನ್ನು.
ಓಕೆ ಸಾಹೇಬ್ರು ಹೋದ್ರೇಟ
ಅದಕ್ಕೆ ಎಷ್ಟು ಘಟಕ ಅದನ್ನು ಕೊಡ್ರಿ.
ಈಗ ನಾವು ಕಾನೂನು ದೃಷ್ಟಿಯಿಂದ ಏನು ಆಕ್ಷನ್ ತಗೋಬೇಕು ಅದು ಮಾಡ್ತೀವಿ.
ಕುಮಾರ ಮುಂದೆ ಬರ್ರೇಟ.
ಸಿ ದೊಡಮನಿ, ಎಸ್ ಸಿ ಘಟಕ ಅಧ್ಯಕ್ಷರು, ರಾಮದುರ್ಗ ತಾಲೂಕ. ವಿಷಯ ಆ, ವಸಂತ್ ಕುಮಾರ್ ಹಾದಿಮನಿ ವಿರುದ್ಧ ದೂರು ಕೊಡುವ ಕುರಿತು. ಮೇಲ್ಕಾಣಿಸಿದ ವಿಷಯದಂತೆ ನಾನು ಚಿದಾನಂದ ದೊಡಮನಿ, ಕಾಂಗ್ರೆಸ್ ಪಕ್ಷದ ಎಸ್ ಸಿ ಘಟಕದ ಅಧ್ಯಕ್ಷನ, ರಾಮದುರ್ಗ ನಗರ, ತಮ್ಮಲ್ಲಿ ವಿನಂತಿಸುವುದೇನೆಂದರೆ, ವಸಂತ್ ಹಾದಿಮನಿ ಎಂಬ ವ್ಯಕ್ತಿ ಮುದೇನೂರು ನಿವಾಸಿಯಾಗಿದ್ದು, ಈತನ mobile mobile number nine six three two six nine double six five zero ಎಂಬ ವ್ಯಕ್ತಿ ಸನ್ಮಾನ್ಯ ಶ್ರೀ ಸಿದ್ದಮ ಸಿದ್ದರಾಮಯ್ಯ ಸಾಹೇಬರ, ಕರ್ನಾಟಕ ರಾ- ಸರ್ಕಾರ, ಬೆಂಗಳೂರು ಇವರ ವಿರುದ್ಧ ಫೇಸ್ಬುಕ್ನಲ್ಲಿ ಅವಹೇಳನಕಾರಿ ಪೋಸ್ಟ್ ಹಾಕಿದ್ದು, ಇದೇ ತರಹದ ಈ ವ್ಯಕ್ತಿ ಹಲವಾರು ಬಾರಿ ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿ ಸೃಷ್ಟಿಸುವ ಹಾಗೂ ಪ್ರಚೋದನಾಕಾರಿ ಬರಹಗಳನ್ನು ತಮ್ಮ ಫೇಸ್ಬುಕ್ ಅಕೌಂಟ್ ಆದಂತಹ ವಸಂತ್ ಕುಮಾರ್ ಹಾದಿಮನಿ ಇದರಲ್ಲಿ ಹಾಕಿರುತ್ತಾರೆ. ಆದ್ದರಿಂದ ಈತನ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ಈತ ಬಹಿರಂಗವಾಗಿ ಸಿದ್ದರಾಮಯ್ಯ ಸಾಹೇ- ಸಾಹೇಬರಿಗೆ ಕ್ಷಮೆಯಾಚಿಸಬೇಕು. ಇಲ್ಲವಾದರೆ ನಾವು ಎಸ್ ಸಿ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು ಬೃಹತ್ ಪ್ರಮಾಣದಲ್ಲಿ ಪ್ರತ ಪ್ರತಿಭಟನೆ ಮಾಡಬೇಕಾಗಿ ಮಾ- ಮಾಡಬೇಕಾಗಿ ವಿನಂತಿ. ವಂದನೆಗಳು.
ಕುಮಾರ್ ಹಾದಿಮನಿಯವರು ಹಿಂದೆ ಸಾಕಷ್ಟು ಇಂಥ ಅವಹೇಳನ ಮಾಡ್ತಾ ಇದ್ದಾರೆ. ಇದು ಪ್ರಾಸಿಕ್ಯೂಟು ಮೂರು ಕೇಸ್ನಾಗ ಸಿದ್ದರಾಮಯ್ಯವರು ಕೋರ್ಟ್ ವಿಚಾರ ಇರ್ತೈತಿ. ಅದಕ್ಕೆ ದಯಮಾಡಿ ತಾವು ಈ ಮಾತಾಡುವಂಥ ಹಕ್ಕಿಲ್ಲ. ಈ ಸಿದ್ದರಾಮಯ್ಯ ಸಾಹೇಬ್ನವರಿಗೆ ಅವಹೇಳನ ಮಾಡಿದ್ದಕ್ಕೆ ನಾವು ಎಲ್ಲ ಕಾಂಗ್ರೆಸ್ ಮುಖಂಡರು, ಎಸ್ ಸಿ ಎಸ್ ಟಿ ಘಟಕದ ಅಧ್ಯಕ್ಷರು ಎಲ್ಲರೂ ಕೂಡಿ ನಾವು ಸ್ಟೇಷನ್ಗೆ ಬಂದು ಸಾಹೇಬ್ರ ಕಡೆ ಕಂಪ್ಲೀಟ್ ಮಾಡಿದ್ವಿ.
ಸನ್ಮಾನ್ಯ ಶ್ರೀ ಘನ ಸರ್ಕಾರದ ಮುಖ್ಯಮಂತ್ರಿ ಆಗಿರುವಂಥ, ನಮ್ಮೆಲ್ಲರ ಹಿಂದಿನ ನಾಯಕರಾಗಿರುವಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಬಗ್ಗೆ ಭಾಳಷ್ಟು ಅವಹೇಳನಕಾರಿ ಪೋಸ್ಟನ್ನು ಹಾಕಿರುವಂಥ ವಸಂತ್ ಹಾದಿಮನಿ ಎಂಬ ಮುದಿನೂರು ಗ್ರಾಮದ ಯುವಕ ಇವತ್ತು ಭಾಳಷ್ಟು ಕೆಳ ಕೆಳಜಾಲ ಕೆಳ ಜಾತಿ ಮಟ್ಟದಲ್ಲಿರುವಂಥ ಪ್ರತಿಯೊಂದು ಜಾತಿ ನಾಯಕರನ್ನು ಬೆಳೆಸುವಂಥ ಈ ಕರ್ನಾಟಕದ ಏಕೈಕ ನಾಯಕರಾಗಿರುವಂಥ, ಅದರ ಜೊತೆಗೆ ಈ ರಾಜ್ಯದ ಮುಖ್ಯಮಂತ್ರಿ ಆಗಿರುವ ಸಿದ್ದರಾಮಯ್ಯ ಸಾಹೇಬರ ಬಗ್ಗೆ ಭಾಳಷ್ಟು ಅವಹೇಳನಕಾರಿ, ಇದೇ ಒಂದು ಪೋಸ್ಟ್ ಅಂತಲ್ಲ, ಹಿಂದೂ ಕೂಡ ಭಾಳಷ್ಟು ಅವಹೇಳನಕಾರಿ ಪೋಸ್ಟನ್ನು ಹಾಕಿ ಇವತ್ತು ಈ ಸಮಾಜದಲ್ಲಿ ಜಗಳ ಹಚ್ಚುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರು ಇನ್ನೊಮ್ಮೆ ನಮ್ಮ ನಾಯಕರ ಬಗ್ಗೆ ಮಾತಾಡಬಾರ್ದಂತ ಇವತ್ತು ಈ ಕಂಪ್ಲೇಂಟ್ ಮುಖಾಂತರ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಯಾಕಂದ್ರೆ ಇವತ್ತು ಸಿದ್ದರಾಮಯ್ಯ ಸಾಹೇಬ್ರ ನಿನ್ನೆ ನೋಡಿರ್ಬೋದು ಪ್ರಾಸಿಕ್ಯೂಷನ್, ಅದು ಕಾನೂನಿಗೆ ನಾವು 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 ನೀವೆಲ್ಲರೂ ಕೂಡಿ ಇವತ್ತು ಕಾನೂನಿಗೆ ಶರಣಾಗಬೇಕಾಗೈತಿ. ಕಾನೂನು ರೀತಿ ಹೋರಾಟ ಇವತ್ತು ಮುಖ್ಯಮಂತ್ರಿ ಅವರು ಆಗಿರ್ಬೋದು, ನಾವು ಆಗಿರ್ಬೋದು ಮಾಡ್ತಾರೆ, ನಮ್ಮ ಪಕ್ಷದವ್ರು ಮಾಡ್ತಾರೆ. ಬಟ್ ಅದು ಏನು ಪ್ರಾಸಿಕ್ಯೂಷನ್ ಕೊಟ್ಟಾರ ಅಂಥೇಳಿ ಒಬ್ಬ ನಾಯಕರನ್ನ ಪ್ರಚೋದನೆ ಮಾಡೋದು, ಅವ್ರು ಬೈಯೋದು, ಇದು ಭಾಳ ಅವ್ರ ಹಕ್ಕಿಲ್ಲ. ಆಮೇಲೆ ಇದು ಭಾಳಷ್ಟು ತಪ್ಪಾಕೈತಿ. ಅದಕ್ಕೆ ನಮ್ಮ ನಾಯಕರನ್ನ ಏನಾದ್ರು ಇದೇ ರೀತಿ ಮುಂದೆ ಬದಿದಲ್ಲಿ ನಾವು ಕೂಡ ಬೀದಿಗಿಳಿದು ಹೋರಾಟ ಮಾಡ್ಬೇಕಾಗ್ತದೆ ಅಂತ ಹೇಳಿ ಇವತ್ತು.